ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಆಗಸ್ಟ್ 5, 2024 ನಾಳೆ ಸಂಸತ್ತಿನಲ್ಲಿ ಯಾವುದಾದ್ರೂ ಒಂದು ವಿಶೇಷವಾದಂಥ ಮಸೂದೆಯನ್ನು ಸರ್ಕಾರ ಮಂಡಿಸಲಿದೆಯಾ? ಯಾವುದಾದ್ರೂ ಒಂದು ಐತಿಹಾಸಿಕವಾದಂಥ ತೀರ್ಮಾನವನ್ನು ಈ ಸರ್ಕಾರ ಕೈಗೊಳ್ಳಲಿದೆಯಾ? ಅಂಥದ್ದೊಂದು ಅನುಮಾನ ರಾಜಕೀಯ ವಲಯದಲ್ಲಿ ಬಹಳ ದಟ್ಟವಾಗಿ ಎಲ್ಲರನ್ನ ಕಾಡ್ತಾ ಇರುವಂಥದ್ದು. ವಿಷಯವೇನು? ವಿಷಯ ನಿಮ್ಗೆ ಗೊತ್ತಿರಬಹುದು. ಆಗಸ್ಟ್ 5, 2019ಕ್ಕೆ ಈ ದೇಶ ನಿರೀಕ್ಷೆಯನ್ನೇ ಮಾಡಲಿರಲಾರ್ದಂಥ ಒಂದು ಶಾಪಗ್ರಸ್ತವಾದಂಥ ವಿಷಯಕ್ಕೆ ವಿಮೋಚನೆಯನ್ನು ಇದೇ ಸರ್ಕಾರ ನೀಡಿತ್ತು. ಆಗಸ್ಟ್ 5, 2019ಕ್ಕೆ ಕಾಶ್ಮೀರಕ್ಕೆ ಅಂಟಿಕೊಂಡಂಥ ದೊಡ್ಡ ಕಳಂಕವನ್ನು ಆರ್ಟಿಕಲ್ 370 ಅಬ್ರೋಗೇಟ್ ಮಾಡಿತ್ತು. ಅದಾದ ಮೇಲೆ ಆಗಸ್ಟ್ 5, 2020 5 ಶತಮಾನಗಳಿಂದ ಯಾವುದು ಈ ದೇಶದಲ್ಲಿ ಮಹತ್ತರವಾದಂಥ ಕಾರ್ಯ, ಪವಿತ್ರವಾದಂಥ ಕಾರ್ಯ ನೆರವೇರಬೇಕಾಗಿತ್ತೋ ಅದು ಆಗಸ್ಟ್ 5, 2020ಕ್ಕೆ ನೆರವೇರುತ್ತೆ. ಅದೇನಂತಂದರೆ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರಕ್ಕೆ ಶಿಲಾನ್ಯಾಸ ಮಾಡಲಾಗತ್ತೆ. ಅದಾದಮೇಲೆ ಈಗ ಶ್ರೀರಾಮಚಂದ್ರ ನಮ್ಮೆದುರಿಗೆ ಸಾಕ್ಷಾತ್ಕಾರಗೊಂಡಿದ್ದಾರೆ, ಅದು ಇತಿಹಾಸ. ಮತ್ತೆ ಈಗ ಆಗಸ್ಟ್ 5 ಬಂದಿದೆ. ಈ ಸಂದರ್ಭದಲ್ಲಿ NarendraModi ಸರ್ಕಾರ ಅಂಥ ಯಾವುದಾದ್ರೂ ಮಹತ್ತರ ತೀರ್ಮಾನ ಕೈಗೊಳ್ಳಲಿದೆಯಾ ಅಂತ ಜಿಜ್ಞಾಸೆ. ಈ ಕುರಿತ ಹಾಗೆ ನಮಗೆ ಬಂದ ಮಾಹಿತಿಯ ಪ್ರಕಾರ ಎಷ್ಟು ಮಟ್ಟಿಗೆ ಇದು ಸಾಧ್ಯವಾಗತ್ತೋ ಅದರ ಬಗ್ಗೆ ನನಗಿನ್ನೂ ಖಚಿತತೆ ಇಲ್ಲ. ಆದರೆ ವರ್ತಮಾನ ಏನೋ ಒಂದನ್ನು ತಮ್ಮೆದುರಿಗೆ ಪ್ರಸ್ತುತಪಡಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತೀನಿ. ಶುಕ್ರವಾರ ರಾತ್ರಿ NarendraModi ಅವರು ಒಂದು ವಿಶೇಷ ಸಭೆಯನ್ನು ನಡೆಸ್ತಾರೆ. ಅದರಲ್ಲಿ national security adviser AjitDowal ಇರ್ತಾರೆ, ಅಲ್ಪಸಂಖ್ಯಾತ ಸಚಿವಾಲಯದ ಸಚಿವರು ಇರ್ತಾರೆ, ಉಳಿದ ಎಲ್ಲ ಕಾನೂನು ತಜ್ಞರನ್ನು ಕೂಡಿಸ್ಕೊಂಡು ಒಂದು ಸಭೆಯನ್ನು ಮಾಡ್ತಾರೆ. ಸಭೆಯ ವಿಚಾರವೇನು ಅಂತಂದರೆ, WaqfBoard ಎನ್ನುವಂಥ ಈ ದೇಶದ ಅತಿ ದೊಡ್ಡದಾದಂಥ ಲ್ಯಾಂಡ್ ಬ್ಯಾಂಕ್ ಏನಿದೆ ಅದಕ್ಕೆ ಪ್ರತಿಬಂಧವನ್ನು ವಿಧಿಸುವಂಥ, ಅದಕ್ಕಿರುವಂಥ ಅಧಿಕಾರವನ್ನು ಮೊಟಕುಗೊಳಿಸುವಂಥ ಮತ್ತು ಈ ದೇಶದ ನ್ಯಾಯಾಂಗ ವ್ಯವಸ್ಥೆ ಏನಿದೆ, ಸಾಂವಿಧಾನಿಕವಾದಂಥ ನ್ಯಾಯಾಂಗ ವ್ಯವಸ್ಥೆ ಏನಿದೆ, ಅದೇ ನ್ಯಾಯಾಂಗ ವ್ಯವಸ್ಥೆಗೆ ಅದು ಕೂಡ ಬರುವ ಹಾಗೆ ಒಂದು ತಿದ್ದುಪಡಿಯನ್ನು ತರುವಂಥ ಪ್ರಯತ್ನವನ್ನು ಮಾಡಲಾಗ್ತಾ ಇದೆ ಅನ್ನುವಂಥ ಮಾಹಿತಿ ಲಭ್ಯ ಆಗ್ತಾ ಇದೆ. ಸುಮಾರು 40 ತಿದ್ದುಪಡಿಗಳನ್ನು ನಾಳೆ ಸಂಸತ್ ಅಧಿವೇಶನದಲ್ಲಿ ಮಂಡಿಸಲಾಗತ್ತೆ ಅಂತ ಹೇಳಲಾಗ್ತಾ ಇದೆ. ನೋಡಿ, WaqfBoard ಬಗ್ಗೆ ನಿಮ್ಗೆ ಈಗಾಗಲೇ ಸಾಕಷ್ಟು ಗೊತ್ತಿರುವುದರಿಂದ ಮತ್ತು ನಮ್ಮ ಸಾಮಾಜಿಕ ಪರಿವಾರದ ಸದಸ್ಯರು ಈ ವಿಚಾರವಾಗಿ ಎಲ್ಲವನ್ನೂ ಗ್ರಹಿಸಿರುವುದರಿಂದ ಅದರ ಕುರಿತಾಗಿ WaqfBoard ಅಂದ್ರೇನು, WaqfAct ಅಂದ್ರೇನು, ಎಷ್ಟಿದ್ದಾವೆ, ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡಲಿಕ್ಕೆ ಹೋಗೋದಿಲ್ಲ. ಒಂದು ಮಾತನ್ನು ಹೇಳ್ತೀನಿ, ಏನಂದರೆ ಯಾವ WaqfBoard ಅಂತ ಇದೆ, ಇದು ಇಸ್ಲಾಂ ಧರ್ಮದ ಉನ್ನತಿಗಾಗಿ ವಿನಿಯೋಗ ಮಾಡುವಂಥ ಆಸ್ತಿಯನ್ನಾಗಿ ಇದನ್ನು ಪರಿಗಣಿಸಲಾಗತ್ತೆ. ಯಾವುದೇ ವ್ಯಕ್ತಿ ತನ್ನ ಆಸ್ತಿಯನ್ನು ವಕ್ಫ್ ಬೋರ್ಡ್ಗೆ ಬರೆದು ಕೊಡ್ತಾನಲ್ಲ, ಅದರ ಕುರಿತಾಗಿ ಯಾವುದೇ ರೀತಿಯಾದಂಥ ವ್ಯಾಜ್ಯಗಳಿದ್ದ ಸಂದರ್ಭದಲ್ಲಿ ಅದನ್ನು ವಕ್ಫ್ ಟ್ರಿಬ್ಯುನಲ್ಲೇ ತೀರ್ಮಾನ ಮಾಡ್ಕೋಬೇಕೇ ವಿನಃ ನಮ್ಮ ಸಾಂವಿಧಾನಿಕವಾದಂಥ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಮಾಡ್ಕೊಳ್ಳಿಕ್ಕಾಗೋದಿಲ್ಲ. ಮತ್ತು ವಕ್ಫ್ ಬೋರ್ಡು ಯಾವ ಆಸ್ತಿ ನಂದು ಅಂತ ಹೇಳುತ್ತೋ ಅದರ ಮೇಲೆ ವಕ್ಫ್ ಬೋರ್ಡ್ನ ಆಸ್ತಿ ಅಂತ ಪರಿಗಣಿಸಲಾಗತ್ತೆ. ಅದರ ಕುರಿತು ವ್ಯಾಜ್ಯವನ್ನು ಯಾರೂ ಮಾಡುವ ಹಾಗಿಲ್ಲ. ವ್ಯಾಜ್ಯ ಮಾಡುವುದೇ ಆದರೂ ವಕ್ಫ್ ಬೋರ್ಡ್ ಜೊತೆನೇ ನೀವು ವ್ಯಾಜ್ಯ ಮಾಡಬೇಕು, ಅವರೇ ಅದಕ್ಕೆ ತೀರ್ಮಾನವನ್ನು ಕೊಡಬೇಕು. ಅಂದರೆ ಕಳ್ಳನೇ ನ್ಯಾಯವನ್ನು ಪರಿಹರಿಸಬೇಕು ಅಂತ ಆ ರೀತಿಯಾದಂಥ ಒಂದು ದೊಡ್ಡದಾದಂಥ ಶಾಪಗ್ರಸ್ತವಾದಂಥ ಒಂದು ವ್ಯವಸ್ಥೆ ಭಾರತ ದೇಶದಲ್ಲಿರುವುದು. ಈ ದೇಶದಲ್ಲಿರುವಂಥ 3 ಲ್ಯಾಂಡ್ ಬ್ಯಾಂಕ್ ಇದೆ. ಅತಿ ಹೆಚ್ಚು ಜಮೀನು ಆಸ್ತಿ ಯಾವುದಾದ್ರೂ ಇದ್ದರೆ 3. ಮೊದಲೇದು ನಮ್ಮ ಸೇನೆಯ ಹತ್ತಿರ ಇರುವಂಥದ್ದು, ಎರಡನೇದು ರೈಲ್ವೆಯ ಬಳಿ ಇರುವಂಥದ್ದು, ಮೂರನೇದು ವಕ್ಫ್ ಬೋರ್ಡ್ನ ಆಸ್ತಿಗಳು. ವಕ್ಫ್ ಬೋರ್ಡ್ನ ಆಸ್ತಿಗಳ ಸಂಖ್ಯೆ ಕೇಳಿದರೆ ನೀವು ಗಾಬರಿ ಆಗಿಬಿಡ್ತೀರಿ. 87 ಲಕ್ಷ ಒಟ್ಟು ನಂಬರ್, 87 ಲಕ್ಷ ಆಸ್ತಿಗಳನ್ನು ಭಾರತ ದೇಶದಲ್ಲಿ WaqfBoard ಹೊಂದಿದೆ. ಬೇರೆ ಬೇರೆ ಕಡೆ ಇಡೀ ದೇಶಾದ್ಯಂತ ಇರುವಂಥ ಒಟ್ಟು 30 ವಕ್ಫ್ ಬೋರ್ಡ್ಗಳಿದ್ದಾವೆ. ಆ 30 ವಕ್ಫ್ ಬೋರ್ಡ್ಗೆ ಒಂದು ಸೆಂಟ್ರಲ್ WaqfBoard ಅಂತ ದಿಲ್ಲಿಯಲ್ಲಿದೆ. ಈ 30 ವಕ್ಫ್ ಬೋರ್ಡ್ಗಳು ಆ ಸೆಂಟ್ರಲ್ ವಕ್ಫ್ ಬೋರ್ಡ್ನ ಅಡಿಯಲ್ಲಿ ಬರ್ತವೆ. ಒಂದು ಭಾಳ ದೊಡ್ಡದಾದಂಥ ಒಂದೇ ಒಂದು ಹಗರಣವನ್ನು ನಿಮ್ಗೆ ಹೇಳಬೇಕು ಅಂತಂದರೆ 2014ರಲ್ಲಿ Manmohansingh ಅವರು ಮಾಡಿರೋದಂಥ ಅತಿ ದೊಡ್ಡದಾದಂಥ ಈ ದೇಶಕ್ಕೆ ಮಾಡಿದಂಥ ಅಪಕಾರ ಯಾವುದು ಅಂದರೆ, ಚುನಾವಣೆಯ ಹಂತದಲ್ಲಿ, ಚುನಾವಣೆ ಅನೌನ್ಸ್ ಆಗುವ ಸಂದರ್ಭದಲ್ಲಿ 2014ರಲ್ಲಿ ಒಟ್ಟು ದಿಲ್ಲಿಯ 123 ಆಸ್ತಿಗಳನ್ನು, ಸರ್ಕಾರಿ ಆಸ್ತಿಗಳನ್ನು ವಕ್ಫ್ ಬೋರ್ಡ್ಗೆ ಹಸ್ತಾಂತರ ಮಾಡಿದ್ದಾರೆ. ಅದರ ಕುರಿತು ಈಗ ವ್ಯಾಜ್ಯ ನಡೀತಾ ಇದೆ. ಈಗ ಈ ಅಮೆಂಡ್ಮೆಂಟ್ ಏನು ಮಾಡಲಾಗ್ತಾ ಇದೆ, ಈ ಅಮೆಂಡ್ಮೆಂಟಲ್ಲಿ ಈ 123 ಆಸ್ತಿಗಳೇನಿದೆ ಇದರ ವೆರಿಫಿಕೇಷನ್ ಕೂಡ ಆಗಬೇಕು ಮತ್ತು ವಾಪಸ್ ಅದನ್ನು ಸರ್ಕಾರ ಪಡೆಯಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅದಕ್ಕೊಂದು ತಿದ್ದುಪಡಿಯನ್ನು ತರಲಾಗ್ತಾ ಇದೆ. ಹಾಗಾದರೆ ಈ 40 ಅಮೆಂಡ್ಮೆಂಟ್ಗಳೇನಿದೆ ಅದರಲ್ಲಿ ಏನು ಬರ್ತದೆ? ಮೊದಲನೇದಾಗಿ ರೀಸ್ಟ್ರಕ್ಚರಿಂಗ್ ಆಫ್ WaqfBoard. ನೋಡಿ, ಕೇಳೋಕ್ಕೆ ಭಾಳ ಸುಲಭವಾದಂಥ ಸಾಲು. ವಕ್ಫ್ ಬೋರ್ಡನ್ನು ರೀಸ್ಟ್ರಕ್ಚರ್ ಮಾಡೋದು. ರೀಸ್ಟ್ರಕ್ಚರ್ ಮಾಡೋದು ಅಂತಂದರೆ ಏನು? ಈಗಿರುವ ವ್ಯವಸ್ಥೆ ಏನಿದೆ ಆ ವ್ಯವಸ್ಥೆಯಲ್ಲಿ ಸಂಪೂರ್ಣವಾದಂಥ ಹತೋಟಿ, ಸಂಪೂರ್ಣವಾದ ನಿಯಂತ್ರಣ, ಪರಮಾಧಿಕಾರ ವಕ್ಫ್ ಬೋರ್ಡ್ಗಿದೆ. ನೋಡಿ, ನೆಹರು ಮಾಡಿರುವಂಥ ಅತಿ ದೊಡ್ಡದಾದಂಥ ಈ ದೇಶಕ್ಕೆ ಯಾವುದಾದ್ರೂ ಇದು ಅಂತಂದರೆ ಮೋಸ ಅಂದರೆ ಈ ವಕ್ಫ್ ಬೋರ್ಡು. ಅಲ್ಪಸಂಖ್ಯಾತರು ಅಂತ ಹೇಳ್ತಾ ಬೇರೆ ಎಲ್ಲ ಜನಾಂಗದವ್ರನ್ನ ಬದಿಗಿರಿಸಿ ತಾರತಮ್ಯ ನೀತಿಯಲ್ಲಿ, ಮಲತಾಯಿ ಧೋರಣೆಯಲ್ಲಿ ಇವರಿಗೆ ಮಾತ್ರ ಇವ್ರನ್ನ ಓಲೈಸಲಿಕ್ಕಾಗಿ ಈ ರೀತಿಯಾದಂಥ ಕಾನೂನನ್ನು ಮಾಡಿಟ್ಟಿರುವಂಥದ್ದು. ಅದನ್ನು ಈಗ ರೀಸ್ಟ್ರಕ್ಚರ್ ಮಾಡಲಿಕ್ಕೆ ಈ ಅಮೆಂಡ್ಮೆಂಟನ್ನು ಮಾಡಲಾಗ್ತಾ ಇದೆ. ಎರಡನೇದು ಸೆಕ್ಷನ್ 9 ಮತ್ತು ಸೆಕ್ಷನ್ 14 ಇವೆರಡನ್ನು ಅಮೆಂಡ್ ಮಾಡಲಾಗುತ್ತೆ. ಅದರ ಮೂಲಕ ಏನಂದರೆ WaqfBoard ಯಾವುದೇ ಸಂದರ್ಭದಲ್ಲಿ ಯಾವುದೇ ಆಸ್ತಿಯನ್ನು ನನ್ನ ಆಸ್ತಿ ಅಂತ ಹೇಳ್ಕೊಂಡ್ಬಿಡ್ಬೋದು, ಅದರ ಮೇಲೆ ತನ್ನ ಕಬ್ಜಾ ಮಾಡ್ಕೊಂಡ್ಬಿಡ್ಬೋದು. ಒಂದು ವೇಳೆ ಯಾವುದೇ ವ್ಯಕ್ತಿ ಬಂದು ಇದು ನನ್ನ ಆಸ್ತಿ ಅಂತ ಹೇಳುವ ಸಂದರ್ಭದಲ್ಲಿ ಆತನಿಗೆ ಯಾವುದೇ ರೀತಿಯ ಅಧಿಕಾರ ಇರೋದಿಲ್ಲ. WaqfBoard ವಕ್ಫ್ ಟ್ರಿಬ್ಯುನಲ್ಗೆ ಈತ ಕಂಪ್ಲೇಂಟ್ ಕೊಡಬೇಕಾಗತ್ತೆ. ವಕ್ಫ್ ಟ್ರಿಬ್ಯುನಲ್ ಯಾವಾಗ ಹೇಳುತ್ತೆ ಅದರ ಕುರಿತಾಗಿ ಮೊಕದ್ದಮೆ ಶುರುವಾಗುತ್ತೆ. ವಕ್ಫ್ ಟ್ರಿಬ್ಯುನಲ್ ಇರುವಂಥ ಸದಸ್ಯರು ಅದನ್ನು ತೀರ್ಮಾನ ಮಾಡ್ತಾರೆ. ಆ ತೀರ್ಮಾನ ಮಾಡಿದಂಥ ತೀರ್ಪೇನಿದೆ ಆ ತೀರ್ಪನ್ನು ಭಾರತೀಯ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ನೀವು ಕ್ವಶ್ಚನ್ ಮಾಡುವ ಹಾಗಿಲ್ಲ, ಹಾಗಿರುವಂಥ ಕಾನೂನದು. ಅದಕ್ಕೆ ಈಗ ತಿದ್ದುಪಡಿಯನ್ನು ತರಲಾಗುತ್ತೆ. ತಿದ್ದುಪಡಿ ತಂದು ಯಾವ ವಕ್ಫ್ ಟ್ರಿಬ್ಯುನಲ್ನಲ್ಲಿ ಮೊಕದ್ದಮೆಗಳು ನಡೆಯುತ್ತೋ ಆ ವಕ್ಫ್ ಟ್ರಿಬ್ಯುನಲ್ನಲ್ಲಿ ಮೊಕದ್ದಮೆ ನಡೆಯಲಾರದೆ ನಮ್ಮ ಕೋರ್ಟ್ಗಳೇನಿದೆ ಆ ಕೋರ್ಟಿಗೆ ಈ ಎಲ್ಲ ವಿಚಾರಗಳು ಬರಬೇಕು ಅನ್ನುವಂಥ ಒಂದು ತಿದ್ದುಪಡಿಯನ್ನು ಭಾಳ ಭಾಳ ಮುಖ್ಯವಾದಂಥದ್ದು ಮತ್ತು ಈ ದೇಶದ ಇಡೀ ವ್ಯವಸ್ಥೆಯನ್ನೇ ವ್ಯತ್ಯಾಸ ಮಾಡುವಂಥದ್ದು. ನೋಡಿ, ಈ ದೇಶದಲ್ಲಿ ಮುಸಲ್ಮಾನರಿಗೆ ನೀವು ಅಲ್ಪಸಂಖ್ಯಾತರು ಅಂತೀರಿ, ಆದರೆ ಅವರು ಈ ದೇಶದಲ್ಲಿ ಎರಡನೆಯ ಅತಿ ದೊಡ್ಡ ಜನಸಂಖ್ಯೆಯಾಗಿ ಹೊರಹೊಮ್ಮಿರುವಂಥದ್ದು. ಈ ಸಂದರ್ಭದಲ್ಲಿ ಅವರು ಅಲ್ಪಸಂಖ್ಯಾತರು ಹೇಗಾಗ್ತಾರೆ? ನೀವು ಪಾರ್ಸಿಗಳಿಗೆ ಅಲ್ಪಸಂಖ್ಯಾತರು ಅಂದರೆ ಯಾರಾದರೂ ಒಪ್ತಾರೆ, ಬೌದ್ಧರಿಗೆ ಅಲ್ಪಸಂಖ್ಯಾತರು ಅಂದರೆ ಯಾರಾದರೂ ಒಪ್ತಾರೆ, ಸಿಖ್ಖರಿಗೆ ಅಲ್ಪಸಂಖ್ಯಾತರು ಅಂದರೆ ಒಪ್ತಾರೆ. ಆದರೆ ಮುಸಲ್ಮಾನರು ಈ ದೇಶದಲ್ಲಿ ವ್ಯಾಪಿಸಿರುವಷ್ಟು ಜನಸಂಖ್ಯಾ ದೃಷ್ಟಿಯಿಂದ ಎರಡನೇ ಅತಿ ದೊಡ್ಡ ಜನಸಂಖ್ಯೆ ಆಗಿರುವ ಸಂದರ್ಭದಲ್ಲಿ ಅವ್ರಿಗೆ ಅಲ್ಪಸಂಖ್ಯಾತರಿಗೆ ಸಿಗುವಂಥ ಎಲ್ಲ ಸೌಲಭ್ಯಗಳು ಸಿಗಲಿ ಅಂತ ಹೇಳೋದೇ ಕಾನೂನು ರೀತ್ಯ, ಸಂವಿಧಾನ ರೀತ್ಯ ಅಪರಾಧ ಅದು. ಆದರೆ ನಮ್ಮ ರಾಜಕಾರಣಿಗಳು ಅವರನ್ನು ಓಲೈಸಲಿಕ್ಕಾಗಿ ಒಬ್ಬ ಅತ್ಯಾಚಾರಿ ಅತ್ಯಾಚಾರ ಮಾಡಿದ ಸಂದರ್ಭದಲ್ಲಿಯೂ ಆತನ DNA test ಮಾಡೋಣ, ಆಗಿದೆಯೋ ಇಲ್ಲೋ ನೋಡ್ಕೊಳ್ಳೋಣ ಅಂತ ಹೇಳುವಂಥ ಕೆಟ್ಟ ದುಷ್ಟ ನೀಚ ರಾಜಕಾರಣ ಅಖಿಲೇಶ್ ಯಾದವ್ನಂಥವ್ರು ಇರುವಾಗ ಇಂಥದ್ದೊಂದು ಅಮೆಂಡ್ಮೆಂಟ್ ತರುವುದು ಅನಿವಾರ್ಯವಾಗತ್ತೆ. ಇದಾದ ಮೇಲೆ physical inspection and verification of properties. ಈಗೇನು ಈ ದೇಶದಲ್ಲಿ ನಾನು ಹೇಳಿದ್ನಲ್ಲ, ಈ 88.7 ಲ್ಯಾಕ್ಸ್ ಆಸ್ತಿಗಳೇನಿದಾವೆ ಅಂತ ಹೇಳಿದ್ನಲ್ಲ, ಈ ಇಷ್ಟು ಆಸ್ತಿಗಳನ್ನು ವೆರಿಫಿಕೇಷನ್ ಮಾಡುವಂಥ ಒಂದು ಅಮೆಂಡ್ಮೆಂಟನ್ನು ಮಾಡಲಾಗತ್ತೆ. ಪ್ರತಿಯೊಂದು ಆಸ್ತಿ, ಒಂದು ಆಸ್ತಿಯನ್ನು ನೀವು ಯಾವುದೋ ಊರಲ್ಲಿ ಇದೆ ಅಂತ ಹೇಳ್ತೀರಿ, ವಕ್ಫ್ ಆಸ್ತಿ ಅಂತ ಹೇಳ್ತೀರಿ. ಆ ವಕ್ಫ್ ಆಸ್ತಿ ಫಿಸಿಕಲ್ಲಾಗಿ ಏನಿದೆ ಅಲ್ಲಿ, ಈಗ ಏನಾಗಿದೆ, ಎಲ್ಲ ವಕ್ಫ್ ಆಸ್ತಿಗಳಲ್ಲಿ ದೊಡ್ಡ ದೊಡ್ಡ ಕಾಂಪ್ಲೆಕ್ಸ್ಗಳನ್ನು ಕಟ್ಟಲಾಗಿದೆ, ವಾಣಿಜ್ಯ ಸಂಕೀರ್ಣಗಳನ್ನು ಮಾಡಲಾಗಿದೆ. ಧಾರ್ಮಿಕ ಕೆಲಸಕ್ಕಿಂತ ವ್ಯಾವಹಾರಿಕವಾಗಿ ವಾಣಿಜ್ಯವಾಗಿ ಅದನ್ನು ಬಳಸ್ಕೋದು ಜಾಸ್ತಿ ಆಗ್ತಾ ಇದೆ. ಹಾಗೆ ಬಳಸ್ಕೊಂಡದನ್ನು ಧರ್ಮಕ್ಕಾಗಿ ನಾವು ಬಳಸ್ತಾ ಇದ್ದೀವಿ, ಇಸ್ಲಾಂ ಧರ್ಮಕ್ಕಾಗಿ ಅದನ್ನು ವಿನಿಯೋಗಿಸ್ತೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಆದರೆ ಅದು ಸಂಪೂರ್ಣವಾಗಿ ಸುಳ್ಳು ಅಂತ ಅಮಾನತುಲ್ಲಾ ಖಾನ್ ಅರೆಸ್ಟ್ ಆಗಿರುವ ಸಂದರ್ಭದಲ್ಲಿ ನಮಗೆ ಗೊತ್ತಾಗಿದೆ. ಈಗ ಈ ಆಸ್ತಿಗಳಲ್ಲಿ ಏನು ನಡೀತಾ ಇದೆ, ವಾಸ್ತವವಾಗಿ ಈ ಆಸ್ತಿ ಇದೆಯಾ, ಇದ್ದರೆ ಅದರಲ್ಲಿ ಯಾರು ಇದರ ಮೇಲೆ ಹತೋಟಿಯನ್ನು ಹೊಂದಿದ್ದಾರೆ, ಅದರ ಮೇಲೆ ಯಾರು ಕಸ್ಟೋಡಿಯನ್ ಆಗಿರ್ತಾರೆ ಮತ್ತು ಅದರ ಸ್ಥಾನಮಾನವನ್ನು, ಇಷ್ಟನ್ನು ವೆರಿಫಿಕೇಷನ್ ಮಾಡುವಂಥ ಒಂದು ತಿದ್ದುಪಡಿಯನ್ನು ತರಲಾಗ್ತಾ ಇದೆ. ಅಂದರೆ ಯಾವುದರ ಕುರಿತಾಗಿ ಮಾತನಾಡಲಿಕ್ಕೇ ಭಯ ಬೀಳ್ತಾ ಇತ್ತು ಈಗ ಇಲ್ಲಿಯವರೆಗೂ ಎಲ್ಲ ಸರ್ಕಾರಗಳು, ಯಾವುದನ್ನು ಓಲೈಸುವ ಮೂಲಕವೇ ರಾಜಕಾರಣ ಮಾಡಬೇಕು ಅಂತ ಎಲ್ಲ ಪಕ್ಷಗಳು ಅಂದ್ಕೊಂಡಿದ್ವು. ಆ ಸಂದರ್ಭದಲ್ಲಿ NarendraModi ಈಗಿರುವ NDA ಸರ್ಕಾರ ಇಂಥದೊಂದು ನಿರ್ಧಾರ ಕೈಗೊಂಡು ಇದರ ಕುರಿತಾಗಿ ಮಾತನಾಡುವಂಥ ಸ್ಥಿತಿಯಾದರೂ ಬಂದರೆ ಸಂಸತ್ ಅಧಿವೇಶನದಲ್ಲಿ ಅದೇ ದೊಡ್ಡ ಹೆಗ್ಗಳಿಕೆ ಅಂತ ನಾನು ಪರಿಭಾವಿಸ್ತೇನೆ. ಯಾವುದೇ ಒಂದು ಬಿಲ್ಲನ್ನು ಅಮೆಂಡ್ಮೆಂಟನ್ನು ತರುವ ಸಂದರ್ಭದಲ್ಲಿ ಅದಕ್ಕೆ ಸಂಖ್ಯಾಬಲ ಬೇಕಾಗತ್ತೆ.
ಸಂಸತ್ನಲ್ಲಿ ಪಾಸ್ ಆದಮೇಲೆ ಅದು ರಾಜ್ಯಸಭೆಗೆ ಹೋಗಬೇಕಾಗತ್ತೆ, ರಾಜ್ಯಸಭೆಯಲ್ಲಿ ಸಂಖ್ಯಾಬಲ ಬೇಕಾಗತ್ತೆ. ಈಗಿರೋ ವ್ಯವಸ್ಥೆಯಲ್ಲಿ ಸಂಖ್ಯಾಬಲ ಭಾಳ ದೊಡ್ಡದಾದಂಥ ಸಮಸ್ಯೆ ಕೂತಿರುವುದರಿಂದ ಇಂಥದ್ದೊಂದು ಪ್ರಯತ್ನ ಆದರೂ ಸಾಕು, ಅದೇ ಭಾಳ ದೊಡ್ಡ ಹೆಗ್ಗಳಿಕೆ ಅಂತ ನಾನು ಪರಿಭಾವಿಸ್ತೀನಿ. ಏನಾಗತ್ತೆ ನಾಳೆ ನಾವು ನೀವು ನೋಡೋಣ. ಹಾಗೇನಾದರೂ ಇದನ್ನು ಬಿಲ್ನ ಟೇಬಲ್ ಮಾಡಿದರೆ ಅದಕ್ಕಿಂತ ಸೌಭಾಗ್ಯ ಇನ್ನೇನಿರ್ಲಿಕ್ಕೆ ಸಾಧ್ಯ ಅಲ್ವಾ? ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.